ಓಂ ಮಹಾಗಣಪತಯೇ ನಮಃ, ಸರಸ್ವತಿಯೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny YouTube channel ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದೀರಾ and I want more and more, ಇನ್ನೂ ಹೆಚ್ಚೆಚ್ಚಾಗಿರೋ ಜನಗಳಿಗೆ ಸಬ್ಸ್ಕ್ರೈಬರ್ಸ್ನ ನೀವು ತರಬೇಕು. ಅದು ನಿಮ್ಮಿಂದ ಮಾತ್ರನೇ ಸಾಧ್ಯ. ನಿಮ್ಮ ಒಂದು ನನಗೆ ಕೊಡ್ತಿರೋಂಥ ಫೀಡ್ಬ್ಯಾಕ್ ಇರ್ಬೋದು, ಒಂದು ಆಶೀರ್ವಾದ ರೀತಿಯಲ್ಲಿ ನನಗೆ ಸಿಗ್ತಾ ಇರುವಂತಹ ಒಂದು ಮೋಟಿವೇಶ್ನಲ್ ಕಾಲ್ಸ್ ಇರ್ಬೋದು. ಯಾಕೆಂದರೆ ಸುಮಾರು ಜನ ಕಾಲ್ ಮಾಡಿ, ಮೇಡಮ್ ನೀವು ಕೊಡ್ತಾರಂತಹ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ, ತುಂಬ ಸಮಸ್ಯೆಗಳಿಂದ ನಾವು ಆಚೆ ಬರೋದಕ್ಕೆ ಸಾಧ್ಯ ಆಗ್ತಾಯಿದೆ ಅಂತ ಹೇಳ್ತಾ ಇರೋವಂಥದ್ದು ನನಗೆ ಇನ್ನೂ ಹೆಚ್ಚೆಚ್ಚಾಗಿ ಕಾರ್ಯಕ್ರಮಗಳು ನಿಮಗೋಸ್ಕರ ಸರಳ ಪರಿಹಾರಗಳನ್ನ ಕೊಡಬೇಕು, ಇನ್ನೂ ಎಫೆಕ್ಟಿವ್ ಆಗಿ ಕರೆಕ್ಟಾಗಿ ಮಾಡ್ಕೊಡೋದಕ್ಕೆ ಯಾವ ರೀತಿಯಲ್ಲಿ ನಿಮಗೆ ಸಹಾಯ ಮಾಡಬೇಕು ಅಂತ ಹುಮ್ಮಸ್ಸು ಸಿಗತ್ತೆ. ಸೊ ಅದೇ ಥರ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ತೊಗೊಂಡು ಬನ್ನಿ. ಇದನ್ನು ಆದಷ್ಟು ಜನಗಳಿಗೆ ಶೇರ್ ಮಾಡಿ, ಗೊತ್ತಿರೋಂಥವ್ರು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೈಬರ್ಸ್ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಮುಂಬರುವಂಥ ಕಾರ್ಯಕ್ರಮಗಳಿಗೆ ನೋಟಿಫಿಕೇಷನ್ ಐಕಾನ್, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತು ವಿಶೇಷವಾಗಿರುವಂಥ ವೆರಿ ಇಂಪಾರ್ಟೆಂಟ್, ಸುಮಾರು ಜನ ಆಲ್ರೆಡಿ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ದೀರಾ, ಮೇಡಮ್ ಮನೆ, ನಮ್ಮ ಮನೆ ದೇವರು ಯಾವ ದಿಕ್ಕಲ್ಲಿರಬೇಕು, ಯಾವ ದಿಕ್ಕನ್ನು ನೋಡಬೇಕು, ನಾವು ಯಾವ ದಿಕ್ಕನ್ನು ನೋಡಿ ಪೂಜೆ ಸಲ್ಲಿಸಬೇಕು, ಕರೆಕ್ಟ್ ಅಲ್ವಾ? ಸುಮಾರು ಜನ ಈಗ ಆಲ್ರೆಡಿ ಕೇಳ್ತಾ ಇದ್ದೀರಾ, ಕೇಳಿದ್ದೀರಾ, ನಾನು ಉತ್ತರನೂ ಕೊಟ್ಟಿದ್ದೆ, ಮೇಡಮ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ನಿಮಗೋಸ್ಕರ ಅಂತಲೇ ಈ ಒಂದು ಕಾರ್ಯಕ್ರಮ ನಾನು ಸೀಮಿತವಾಗಿಡ್ತೀನಿ ಅಂತ. ಸಿ, ತುಂಬ ಕನ್ಫ್ಯೂಷನ್ಸ್ ಇದೆ ಜನಗಳಲ್ಲಿ. ಮತ್ತು ವೆರಿ ಇಂಪಾರ್ಟೆಂಟ್ಲಿ ಏನು ಮಾಡ್ತಾರೆ ಗೊತ್ತಾ, ಅವ್ರ ಮನೆ ದೇವ್ರ ಫೋಟೋಸ್ ಎಲ್ಲ ತೊಗೊಳ್ಳೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದು ಪೋಸ್ಟ್ ಮಾಡುವಂಥದ್ದು, ನಿಮ್ಮ ಖುಷಿಗೆ ಏನು ಅದನ್ನೆಲ್ಲ ನಾವು ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಏನು ಅಂತೆಲ್ಲ ಎಲ್ಲರಿಗೂ ತೋರಿಸುವಂಥದ್ದು. ಅದು ಮಾಡಿದ್ದೊಂದು ಸ್ವಲ್ಪ ದಿನಗಳಲ್ಲೇ ನಿಮ್ಮ ಮನೆಗಳಲ್ಲಿ ಜಗಳಗಳಾಗುವಂಥದ್ದು, ಹಸ್ಬೆಂಡ್ ವೈಫಲ್ಲಿ ವೈಮನಸ್ಸೆ ಆಗುವಂಥದ್ದು, ಮಕ್ಕಳು ಮಾತು ಕೇಳದೆ ಇರುವಂಥದ್ದು, ಇವೆಲ್ಲ ಸುಮಾರಾಗಿರುತ್ತೆ. ಬಟ್ ಯಾಕೆ ಅಂತ ಗೊತ್ತಿರಲ್ಲ. ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಮನೆಯ ಫೋಟೋಸ್ನೆಲ್ಲ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ನೊಬ್ರ ಜೊತೆಗೆ ನಿಮ್ಮ ಸ್ಟ್ಯಾಟಸಲ್ಲಿರ್ಬೋದು, ವೆಬ್ ವಾಟ್ಸಪ್ಪಲ್ಲಿರ್ಬೋದು, ಪ್ರತಿಯೊಂದನ್ನು ನೀವು ಶೇರ್ ಮಾಡ್ತೀರಾ. ಶೇರ್ ಮಾಡಿದ್ದ ದಿನಗಳಿಂದ ಅದಾದ ಮೇಲೆ ಕೆಲವು ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಸಂಕಷ್ಟಗಳು ಶುರುವಾಗಿರುತ್ತೆ. ಜಗಳಗಳಾಗಿರ್ಬೋದು, ವೈಮನಸ್ಸೆ ಆಗಿರಬಹುದು, ದುಡ್ಡಿನ ಒಂದು ಸಂಕಷ್ಟ ಆಗಿರ್ಬೋದು, ಮಕ್ಕಳು ನಿಮ್ಮ ಮಾತು ಕೇಳದೇ ಇರೋ ಥರ ಆಗಿರ್ಬೋದು, ಇದ್ದಕ್ಕಿದ್ದಂಗೆ ಮಕ್ಕಳು ರೇಗಾಡೋದು, ನೀವು ಮಕ್ಕಳ ಮೇಲೆ ರೇಗಾಡೋವಂಥದ್ದು, ಕಿರ್ಚಾಡೋವಂಥದ್ದು, ಜಗಳ ಮಾಡುವಂಥದ್ದು, ಈ ರೀತಿಯಲ್ಲೆಲ್ಲ ಸಾಧ್ಯ ಆಗಿರುತ್ತೆ. ಯಾಕೆ ಆ ಥರ ಎಲ್ಲ ಆಗುತ್ತೆ? ಮತ್ತು ಯಾವ ವಿಶೇಷವಾಗಿರುವಂಥ ದಿಕ್ಕಲ್ಲಿ ಇಡಬೇಕು, ಮತ್ತು ದೇವರು ಯಾವ ಒಂದು ಆಕಾರಗಳಲ್ಲಿ ಇರಬೇಕು, ಯಾರ್ಯಾರು ಯಾವ್ಯಾವ ಥರದ ದೇವರುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಬೇಕು ಮನೆಯಲ್ಲಿ. ನಮ್ಮ ಮನೆಯ ದೇವರು, ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ದೇವರ ಗುಡಿ ನಮ್ಮ ದೇಹದಲ್ಲಿರುವಂತಹ ದೇವಗುಡಿ ಅಷ್ಟೇ ಪವಿತ್ರವಾಗಿ ನಾವು ನೋಡ್ಕೋಬೇಕು. ಆ್ಯಕ್ಚುಲಿ ನಮ್ಮ ದೇಹಕ್ಕೆ ನಾವು ತುಂಬ ಇಗ್ನೋರ್ ಮಾಡ್ತೀವಿ, ಆದರೆ ನಮ್ಮ ದೇಹನೇ ಒಂದು ದೇವರ ಒಂದು ಗುಡಿ ಅಂತ ನಾವು ಪ್ರಪ್ರಥಮವಾಗಿ ತಿಳ್ಕೊಬೇಕು. ಅದಕ್ಕೆ ಏನು ಬೇಕು, ಜೊತೆಗೆ ನಮ್ಮ ದೇವರಿಗೆ ಏನು ಬೇಕು ಅರಿತು ಅದನ್ನು ತಿಳಿದು ನಾವು ಮಾಡಿದಾಗಲೇ ಮಾತ್ರನೇ ನಮಗೆ ಪೂರ್ಣ ಅನುಗ್ರಹ ಸಿಗುವಂಥದ್ದು. ದೇವರ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ ನಾವು ಕರೆಕ್ಟಾಗಿ ಮಾಡಬೇಕು. ತುಂಬ ಕನ್ಫ್ಯೂಷನ್ಸು, ದೇವರು ಯಾವುದಕ್ಕೆ ನೋಡಬೇಕು, ಸೌತ್ ನೋಡಬೇಕಾ, ಈಸ್ಟ್ ನೋಡಬೇಕಾ, ವೆಸ್ಟ್ ನೋಡಬೇಕಾ, ಪೂರ್ವ ನೋಡಬೇಕಾ, ಅಯ್ಯೋ ದಕ್ಷಿಣ ನೋಡ್ತಾ ಇದೆ ಸಮಸ್ಯೆ ಆಗುತ್ತಾ? ನಾವು ಪೂಜೆ ಮಾಡೋರು ಯಾವ ದಿಕ್ಕು ನೋಡಬೇಕು ಅದು ತುಂಬ ಇಂಪಾರ್ಟೆಂಟು. ಆಬ್ವಿಯಸ್ಲಿ ಈಗ ಆಪೋಸಿಟ್ ಆಪೋಸಿಟ್ ಇದ್ದ ಅಂತ ಇದ್ದ ಮೇಲೆ ದೇವರ ದಿಕ್ಕು ಖಂಡಿತ ಆಗಿರ್ಬೋದು, ದಕ್ಷಿಣಕ್ಕೆ ಆಗಿರ್ಬೋದು, ಪಶ್ಚಿಮಕ್ಕಾಗಿರ್ಬೋದು, ಉತ್ತರಕ್ಕಾಗಿರ್ಬೋದು ಹಾಗೂ ಪೂರ್ವಕ್ಕೂ ಆಗಿರಬಹುದು, ಹೇಳೋಕ್ಕಾಗೋದಿಲ್ಲ. ಆದರೆ ನಾವು ಪೂಜೆ ಮಾಡೋರು ಯಾವ ದಿಕ್ಕನ್ನು ನೋಡಬೇಕು ಆ ರೀತಿಯಲ್ಲಿ ಪ್ರಕಾರವಾಗಿ ನೀವು ದೇವರನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಯಾಕೆ ನಮಗೆ ಇಂಪಾರ್ಟೆನ್ಸ್ ಕೊಡ್ತೀವಿ? ನಾವು ಪೂಜೆ ಮಾಡಿದಾಗ ದೇವರು ನಮಗೆ ಅನುಗ್ರಹ ತಾನೇ ಕೊಡ್ತಾನೆ. ಆಶೀರ್ವಾದ ಸಿಕ್ಕೋದು ನಮಗೆ ಅಲ್ವಾ, ಅನುಗ್ರಹ ಸಿಗೋದು ನಮಗೆ ಅಲ್ವಾ? ಸೊ ನಾವು ಯಾವ ದಿಕ್ಕನ್ನು ನೋಡಿಕೊಂಡು ಪೂಜೆ ಮಾಡ್ತೀವಿ ಅದು ಇಂಪಾರ್ಟೆಂಟು. ಏಕೆ ಅಂತಂದರೆ ನಾವೇ ಕ್ರಿಯೇಟ್ ಮಾಡಿರೋಂಥದ್ದು, ಕರೆಕ್ಟ್ ಅಲ್ವಾ? ದೇವರ ಒಂದು ಆಕಾರ ಇರ್ಬೋದು, ಮನುಷ್ಯರೇ ಕ್ರಿಯೇಟ್ ಮಾಡಿದ್ದು. ದೇವರು ಬಂದು ನನಗೆ ಎರಡು ಕೈ ಇದೆ, ನನಗೆ ಎರಡು ಕಾಲಿದೆ, ನಾನು ಹೀಗಿದ್ದೀನಿ ಹಾಗಿದ್ದೀನಿ ಅಂತ ಯಾರಿಗೂ ಹೇಳಿಲ್ಲ. ಆದರೆ ನಾವು ಮನುಷ್ಯರು ದೇವರ ಒಂದು ಆಕಾರನ, ದೇವರ ಒಂದು ಸೃಷ್ಟಿನ ನಾವು ಮಾಡಿರುವಂಥದ್ದು. ಈಗಲೂ ಎಷ್ಟೋ ಜನ ಇದನ್ನು ಹೇಳಿ ನೋಡಿ ಪೂಜೆ ಮಾಡಲ್ಲ, ಎಷ್ಟೋ ಜನ ಒಂದು ದೈವಿಕವಾಗಿರುವಂತಹ ಶಕ್ತಿನ ಅಂತಲೇ ಪೂಜೆ ಮಾಡ್ತೀವಿ. ಆದರೆ ಆ ಆಕಾರ, ಆ ಒಂದು ಸೃಷ್ಟಿನ ನೀವು ಇದು ಮಾಡಿದಾಗ, ಏನು ಆ ಒಂದು ಫೋಟೋ ಇರಬಹುದು, ಆ ಒಂದು ವಿಗ್ರಹಗಳ ರೂಪದಲ್ಲಿ ನೀವು ಇಟ್ಟಾಗ ಅದನ್ನು ನಿಮ್ಮನ್ನು ನೋಡಿ ಅನುಗ್ರಹಿಸುತ್ತೆ. ಸೊ ಯಾವ ದಿಕ್ಕಲ್ಲಿರಬೇಕು? ಮೊದಲು ಪ್ರಪ್ರಥಮವಾಗಿ ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಈಶಾನ್ಯ ದಿಕ್ಕಲ್ಲಿ ನಾವು ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕು, ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ದೇವರ ಮನೆ ಕೋಣೆ ಇರಬೇಕು ಅಂತ. ಮೇಡಮ್ ಅಲ್ಲಿ ಇಟ್ಟ ಮೇಲೆ ದೇವರು ಡೆಫಿನೆಟ್ಲಿ ಸೌತ್ ನೋಡ್ತಾರಲ್ವ, ಅಂದರೆ ಈಶಾನ್ಯ ದಿಕ್ಕಂತಂದ್ಮೇಲೆ ಐದರ್ ಅದು ಉತ್ತರ ದಿಕ್ಕಲ್ಲಿರುತ್ತೆ, ಅಂದರೆ ಉತ್ತರದಲ್ಲಿರುತ್ತೆ, ಅಥವಾ ನಿಮಗೆ ಈಸ್ಟಲ್ಲಿರುತ್ತೆ. ಈಸ್ಟಲ್ಲಿ ಇಟ್ಟ ಮೇಲೆ ಏನಾಗುತ್ತೆ ಅಂದರೆ ಪೂರ್ವದಲ್ಲಿ ಇಟ್ಟ ಮೇಲೆ ಏನಾಗುತ್ತೆ, ನೀವು ಡೆಫಿನೆಟ್ಲಿ ಅದು ಪಶ್ಚಿಮನ ನೋಡುತ್ತೆ, ಹಾಗೂ ನೀವು ಉತ್ತರಕ್ಕೆ ಇಟ್ಟ ಮೇಲೆ ಡೆಫಿನೆಟ್ ಆಗಿ ಅದು ದಕ್ಷಿಣ ನೋಡುತ್ತೆ. ದೇವ್ರ ದಕ್ಷಿಣ ನೋಡಬಹುದಾ, ದೇವ್ರ ಪಶ್ಚಿಮನ ನೋಡ್ಬೋದಾ? ಖಂಡಿತ ಮಾಡ್ಬೋದು, ಏನೂ ಸಮಸ್ಯೆ ಆಗಲ್ಲ. ಆದರೆ ನೀವು ಅಂದರೆ ನಾವು ಜನಸಾಮಾನ್ಯರು ದಕ್ಷಿಣ ಪಶ್ಚಿಮನ ನೋಡೋದನ್ನು ಬಿಟ್ಟು ನಾವು ಪೂರ್ವದಿಂದ ದೇವರ ಅನುಗ್ರಹನ ಪಡ್ಕೋಬೇಕು. ಯಾಕೆ ಅಂದರೆ ಈಸ್ಟ್ ಇಂದ ಬಂದಾಗ ನಿಮಗೆ ಒಂದು ಸೊಸೈಟಿಯಲ್ಲಿ ಡೆವಲಪ್ಮೆಂಟ್ಸ್ ಚೆನ್ನಾಗಾಗುತ್ತೆ. ದೇವರ ಅನುಗ್ರಹ ನಿಮಗೆ ಅಲ್ಲಿಂದ ಸಿಕ್ಕಿದಾಗ, ಅಂದರೆ ದೇವರ ಅಲ್ಲಿಂದ ನೋಡಿ ನಿಮಗೆ ಅನುಗ್ರಹಿಸಿದಾಗ ನಿಮ್ಮ ಡೆವಲಪ್ಮೆಂಟ್ಸು, ನಿಮ್ಮ ಸಕ್ಸಸ್ಸು, ನಿಮ್ಮ ಗ್ರೋತ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದೇ ಥರ ದೇವರು ನಾರ್ತಲ್ಲಿಟ್ಟು, ಅಂದರೆ ನೀವು ನಾರ್ತಿಂದ ದೇವರನ್ನ ಅನುಗ್ರಹನ ನೀವು ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಾಗ, ಎಲ್ಲ ಉಲ್ಟಾ ಮಾಡ್ತಿರ್ತೀರಾ, ಕೆಲವ್ರು ಕರೆಕ್ಟಾಗೂ ಮಾಡಿರ್ತೀರಾ, ಕರೆಕ್ಟು. ಸೊ ನಂಗೆ ಗೊತ್ತಿದೆ, ಯಾಕಂದರೆ ಸುಮಾರು ಜನ ಕರೆಕ್ಟಾಗೂ ಅದನ್ನು ಪಾಲನೆ ಮಾಡ್ತಿರ್ತಾರೆ. ನಾರ್ತಲ್ಲಿ ಯಾವಾಗ ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡ್ತಾರೆ, ಡೆಫಿನೆಟ್ಲಿ ಸೌತ್ ನೋಡೇ ನೋಡುತ್ತೆ, ದಕ್ಷಿಣ ನೋಡೇ ನೋಡುತ್ತೆ. ಬಟ್ ನೀವು ಯಾವಾಗ ನಾರ್ತ್ ಮುಖ ಅಂದರೆ ಉತ್ತರಾಭಿಮುಖದಿಂದ ನೀವು ದೇವರನ್ನ ಅನುಗ್ರಹನ ಪಡ್ಕೊಂಡಾಗ ನಿಮಗೆ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ, ಅವಕಾಶಗಳು ಜಾಸ್ತಿ ಆಗುತ್ತೆ, ನಿಮ್ಮ ಜೀವನಕ್ಕೆ ಮುಂದೆ ಹೋಗೋದಕ್ಕೆ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. First point. ಎರಡನೇದು, ಪೇ ನಾವು ಫೋಟೋಸ್ನ ತೆಗೆದು ಪೇಸ್ಟ್ ಮಾಡ್ಬೋದಾ ಮೇಡಮ್? ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬೋದಾ? ನಾವು ದೇವರ ಮನೆದು ಮೂಲ ಗ್ರಹ ಅಂದರೆ ಮೂಲ ವಿಗ್ರಹಗಳದ್ದು ಫೋಟೋಸ್ ಎಲ್ಲ ತೆಗೆದು ಎಷ್ಟು ಜನ ಮಾಡ್ತಾ ಇಲ್ಲ ಹೇಳಿ? ತುಂಬ ಜನ ಮಾಡ್ತಾ ಇದ್ದೀರಾ, ತುಂಬ ತಪ್ಪಾಗುತ್ತೆ ಅದು, ನಿಮಗೆ ತುಂಬ ಎಫೆಕ್ಟ್ ಆಗುತ್ತೆ. ಕಣ್ಣ ದೃಷ್ಟಿ ಒಂದಿರಬಹುದು, ಅದು ಕೂಡ one of the point. Negative energy ನಿಮಗೆ ಬರುವಂಥದ್ದು, ನೆಗೆಟಿವ್ ವೈಬ್ರೇಷನ್ಸ್ ಬರುವಂಥದ್ದು ಒನ್ ಆಫ್ the point. ಆದ್ರೂ ಸಹ ಬೇರೆ ನಿಮ್ಮ ಮನೆಯ ಒಂದು ಮೂಲ ವಿಗ್ರಹಗಳ ಫೋಟೋನ ನೀವು ಹಾಕಿದಾಗ ಅದರ ಒಂದು ಅನುಗ್ರಹ ಸ್ವರೂಪ ಕಳೆದುಕೊಂಡು ಬಿಡುತ್ತೆ. ಅಂದರೆ ನಿಮಗೆ ಆ ದೇವರು ಒಂಥರ ಸಮಥಿಂಗ್ ಲೈಕ್ ಎಕ್ಸಿಬಿಷನಲ್ಲಿ ಇಟ್ಟಿರೋ ಥರ. ಮೂಲ ವಿಗ್ರಹಗಳದು ಯಾ ಎಲ್ಲೂ ಅಷ್ಟೇ, ದೇವಸ್ಥಾನಗಳಲ್ಲಿ ನೀವು ಮೂಲ ವಿಗ್ರಹಗಳನ್ನ ಫೋಟೋ ತೆಗಿಯೋಕ್ಕೆ ಬಿಡ್ತಾರಾ? ಪ್ರಶ್ನೆ ಮಾಡ್ಕೊಳ್ಳಿ. ಉತ್ಸವ ಮೂರ್ತಿಗಳಿಗೆ ಪ್ರಶ್ನೆ ನಿಮಗೆ ಅನುಗ್ರಹ ಕೊಡ್ತಾರೆ, ಆಯಿತು ಫೋಟೋ ತಗೊಳ್ಳಿ, ಉತ್ಸವ ಮೂರ್ತಿ ತಗೊಳ್ಳಿ. ಈಗ ತಿರುಪತಿ ಮೂಲ ವಿಗ್ರಹ ನೀವು ಫೋಟೋ ಹಿಡಿಬೋದಾ? ತುಂಬ ಸಿಂಪಲ್, ನಿಮ್ಮ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗಿ, ಅಲ್ಲೇ ಇವಾಗಲೇ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ, prohibited, photos are not be taken, photo ತಗೊಳ್ಳೋಂಗಿಲ್ಲ, ಮೂಲ ದೇವರ ಫೋಟೋ ತಗೊಳ್ಳೋಂಗಿಲ್ಲ. ಯಾಕೆ ಆ ಥರ ಹೇಳ್ತಾರೆ ಅಂದರೆ ಅದರ ಒಂದು ಅನುಗ್ರಹ ಸ್ವರೂಪನ ಕಳ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ನಿಮ್ಮ ಮನೆಯಲ್ಲೂ ಅಷ್ಟೇ, ನೀವು ಎಷ್ಟು ಪವಿತ್ರದಿಂದ, ಎಷ್ಟು ಒಂದು ಮನಸ್ಪೂರ್ವಕದಿಂದ ಒಂದು ದೇವರ ಆರಾಧನೆ ಮಾಡ್ತಿರ್ತೀರ, ಎಷ್ಟೆಲ್ಲ ಮಾಡ್ತಿರ್ತೀರ, ನೀವು ಅದನ್ನೆಲ್ಲ ತೆಗೆದು ಸ್ಟೋ ಸ್ಟೇಟಸಲ್ಲಿ ನೀವಾಗ ನೀವೇ ಕಳ್ಕೊಳ್ತಾ ಇದ್ದೀರಾ. ಸ್ಟೇಟಸಲ್ಲಿರ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಿರ್ಬೋದು, ಎಲ್ಲ ಕಡೆ ಪೋಸ್ಟ್ ಮಾಡಿದಾಗ ಅದರ ಅನುಗ್ರಹ ಒಂದು ಸ್ವರೂಪ ಕಳ್ಕೊಳ್ಳುತ್ತೆ. ಮತ್ತು ನಿಮಗೆ ಶೋಕೇಸಿಂದ ನೀವು ಫೋಟೋ ತೆಗೆದು ಹಾಕ್ದಂಗೆ ಅದೇ ಥರ ಆಗುತ್ತೆ. ಸೊ ದಯವಿಟ್ಟು ಆ ಥರ ಹಾಕೋಕ್ಕೆ ಹೋಗಬೇಡಿ. ನಿಮ್ಮ ದೇವರು ನೀವು ಚಿನ್ನ ಇಟ್ಕೊಳ್ಳಿ, ಬೆಳ್ಳಿ ಇಟ್ಕೊಳ್ಳಿ, ಯಾರೂ ಕೇಳೋದಿಲ್ಲ. ನೀವು ತುಂಬ ಹಣ ಇಟ್ಕೊಳ್ಳಿ. ಈಗ ಹತ್ತಿರಕ್ಕೆ ಇನ್ನೇನು ಲಕ್ಷ್ಮೀ ಹಬ್ಬ ಬರ್ತಾ ಇದೆ, ಸೊ ಎಲ್ಲ ಫಸ್ಟ್ ಇವಾಗ ಪೂಜೆ ಮಾಡಬೇಕು, ನಾನು ದೇವರ ಅನುಗ್ರಹ ತಗೋಬೇಕು ಅನ್ನೋದಕ್ಕಿಂತ ಫೇಸ್ಬುಕ್ಕಲ್ಲಿ ಯಾವ ಫೋಟೋ ಹಾಕಬೇಕು, ಇನ್ಸ್ಟಾಗ್ರಾಮಲ್ಲಿ ಯಾವ ಫೋಟೋ ಹಾಕಬೇಕು, ವಾಟ್ಸಪ್ಪಲ್ಲಿ ಯಾವ ರೀತಿಯಲ್ಲಿ ಫೋಟೋ ಹಾಕಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾರೆ. ಯಾಕೆಂದರೆ ದೇವರ ಅಲಂಕಾರ ನಾನು ಫೋಟೋಗೆ ಯಾವ ಥರ ಚೆನ್ನಾಗಿ ಕಾಣುತ್ತೆ ಅಂತ ಯೋಚನೆ ಮಾಡ್ತಾರೆ ಹೊರತು ದೇವರ ಅನುಗ್ರಹ ಪಡ್ಕೊಳ್ಳೋಕೆ ನಾನು ಯಾವ ರೀತಿ ಮಾಡಬೇಕು ಅಂತ ಥಿಂಕ್ ಮಾಡ್ತಾಯಿಲ್ಲ. ಸೊ ಅದರ ಆಲೋಚನೆನ ಚೇಂಜ್ ಮಾಡ್ಕೊಳ್ಳಿ. ದೇವರ ಅನುಗ್ರಹ ಇಂಪಾರ್ಟೆಂಟು. ಅದು ಸಿಕ್ಕಿದ್ರೆ ಮಾತ್ರನೇ ಮಿಕ್ಕ ಎಲ್ಲನೂ ನಿಮ್ಮ ಹಿಂದೆ ಬರುತ್ತೆ ವಾಪಸ್ಸು, ಕರೆಕ್ಟ್ ಅಲ್ವಾ? ಸೊ ನಮ್ಮ ಮೂಲ ದೇವರ ಮೂಲ ವಿಗ್ರಹಗಳ ಮೂಲವಾಗಿರುವಂತಹ ಸ್ಥಳದ ಫೋಟೋಗಳನ್ನ ಆದಷ್ಟು ಯಾರು ಎಷ್ಟೋ ಜನ ಈಗಲೂ ಸಹ ನೀವೆಲ್ಲ ಬೇಕಾದ್ರೆ ಮನೆ ಸುತ್ತ ಯಾವುದಾದ್ರೂ ನೀವು ಗೊತ್ತಿಲ್ದಿರೋಂಥ ಅವ್ರ ಮನೆಗೆ ಹೋಗಿ ಎಲ್ಲ ತೋರಿಸ್ತಾರೆ, ದೇವ್ರ ಮನೆ ತೋರಿಸಲ್ಲ, ಬಾಗ್ಲು ಹಾಕೋತಾರೆ, ಕರೆಕ್ಟ್ ಅಲ್ವಾ? ಸೊ ಅದೇ ಥರ ಮೂಲ ದೇವರನ್ನ ತೋರಿಸ್ಬಾರ್ದು, ಅದರ ಅನುಗ್ರಹ ಸ್ವರೂಪ ಕಳ್ಕೊಳ್ಳುತ್ತೆ. ಸೊ ಮೂರನೇ ಪಾಯಿಂಟ್, ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಡ್ಬೋದಾ ಮೇಡಮ್ ದೇವ್ರ ಮನೆಯಲ್ಲಿ? ಯಾವ್ಯಾವ ಥರದ ವಿಗ್ರಹ ಇಡಬೇಕು, ಯಾವ ಫೋಟೋ ಇಡಬೇಕು? ಮುಖ್ಯವಾಗಿ ನಿಮ್ಮ ಮನೆ ದೇವರು ಯಾವುದು ನೋಡ್ಕೊಳ್ಳಿ. ಫ್ಯಾಮಿಲಿ ಫೋಟೋ ಇಡಬೇಕು. ಫ್ಯಾಮಿಲಿ ಫೋಟೋ ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ದೇವರು ಈಶ್ವರ ಅಂತ will take it. ಈಶ್ವರನ ಒಂದು ಫ್ಯಾಮಿಲಿ ಫೋಟೋ, ಈಶ್ವರ, ಪಾರ್ವತಿ, ನಂದಿ, ಗಣೇಶ, ಸುಬ್ರಹ್ಮಣ್ಯ, ಈ ರೀತಿ ಎಲ್ಲರೂ ಇರುವಂಥ ಫ್ಯಾಮಿಲಿ ಫೋಟೋನ ಇಡಬೇಕು. ಯಾಕೆ ಆ ಥರ ಇಡಬೇಕು? ನಿಮ್ಮ ಮನೆಯಲ್ಲೂ ಅಷ್ಟೇ ನೀವೆಲ್ಲರೂ ಒಟ್ಟಿಗೆ ಕೂಡಾಗಿ ಕಂಪ್ಯಾಟಬಲ್ ಚೆನ್ನಾಗಿರುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗು ಚೆನ್ನಾಗಿರುತ್ತೆ. ಕೆಲವು ಕಡೆ ಏನಾಗುತ್ತೆ, ಬರೀ ಸಿಂಗಲ್ ಆಗಿರುತ್ತೆ, ಈಶ್ವರನ ಫೋಟೋ ಮಾತ್ರ ಸಪ್ರೇಟು, ಪಾರ್ವತಿ ದೇವಿ ಸಪ್ರೇಟು, ಇನ್ನು ಗಣೇಶನ ಫೋಟೋ ಸಪ್ರೇಟು. ಹಾಂ, ಈವನ್ ಗಣೇಶ, ಸರಸ್ವತಿ, ಮಹಾಲಕ್ಷ್ಮಿ ಈವನ್ ಅದು ಕೂಡ ಓಕೆ. ಯಾಕೆಂದರೆ ಅದು ಅಂಗಡಿಗಳಿಗೆ ತುಂಬ ಒಳ್ಳೆಯದು, ಮನೆಗಿಂತ ಅಂಥ ಫೋಟೋ ಅಂಗಡಿಗಳಿಗೆ ತುಂಬ ಒಳ್ಳೆಯದು. ಎಜುಕೇಷನ್ ಸೆಕ್ಟರ್ಸಲ್ಲಿರುವಂತಹ ಸ್ಕೂಲ್, ಕಾಲೇಜಸ್ ಅಂಥ ಜಾಗಗಳಲ್ಲೂ ತುಂಬ ಒಳ್ಳೆಯದು. ಮನೆ ಅಂತ ವಿಚಾರ ಬಂದಾಗ ಅದನ್ನ ನಿಮ್ಗೆ ಸಪ್ರೇಟಾಗಿ ಮತ್ತೆ ಹೇಳ್ತೀನಿ, ದೇ ಅಂಗಡಿಗಳಿಗೆ ಯಾವ ರೀತಿ ಫೋಟೋಸ್ ಇಡಬೇಕು, ಬಿಸ್ನೆಸ್ ಕೆಲಸ ಜಾಗಗಳಲ್ಲಿ ಯಾವ ರೀತಿ ಇಡಬೇಕು, ಇನ್ನೊಂದು ಕಾರ್ಯಕ್ರಮ. ಯಾಕಂದರೆ ನಾನು ಹೇಳಿದ್ರೆ ಅರ್ಧ ಗಂಟೆ ಆಗಿಬಿಡುತ್ತೆ ಕಾರ್ಯಕ್ರಮ. ಸೊ ಹಾಗಾಗಿ ಮನೆಗೆ ಇವತ್ತು ಸೀಮಿತವಾಗಿ ಮಾಡಿದ್ದೀನಿ. ಸೊ ಮನೆಗೆ ವಿಶೇಷವಾಗಿ ಹೇಳೋಣ. ಫ್ಯಾಮಿಲಿ ಫೋಟೋ ಇಲ್ಲ, ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಸೊ ಲಕ್ಷ್ಮೀ ವೆಂಕಟೇಶ್ವರ, ಅಲ್ವೇಲ್ ಮಂಗಮ್ಮ, ಮೂರು ಜನ ಇರುವಂಥ ಫೋಟೋ ಫ್ಯಾಮಿಲಿ ಫೋಟೋನ ಇಡಿ, ಒಟ್ಟಾಗಿರಬೇಕು. ಇಲ್ಲ ಸಿಂಗಲ್ ಆಗಿದೆ, ನಮ್ಮ ಮನೆ ಆಂಜನೇಯ ಇದೆ, ಆಂಜನೇಯ ಫೋಟೋ ಇಡಿ. ಆದಷ್ಟು ದೇವರು ಕೂತಿರುವಂತಹ ಫೋಟೋಸ್ನ ಇಡಬೇಕು, ಗೊತ್ತಾಯ್ತಲ್ಲ? ಅಂದರೆ ದೇವರು ಕೂತ್ಕೊಂಡಿರುವಂಥದ್ದು. ಲಕ್ಷ್ಮಿ ಕೆಲವು ಮನೇಲಿ ನಿಂತಿರ್ತಾಳೆ, ಪ ಕಮಲದ ಹೂವಿನಲ್ಲಿ ನಿಂತಿರುವಂಥ ಫೋಟೋಸು ಆ ರೀತಿ ಇರಬಾರ್ದು. ಆದಷ್ಟು ಕೂತಿರುವಂತಹ ಫೋಟೋಸ್ ಇರಬೇಕು. ಮೇಡಮ್ ಹಾಗಾದರೆ ಇದೆ ಏನು ಮಾಡೋದು? ಮತ್ತು ಇನ್ನೊಂದು ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಇರುವಂಥ ಫೋಟೋಸ್ನ ನೀವು ಯಾವ ರೀತಿ ಡಿಸ್ಕಾರ್ಡ್ ಮಾಡಬೇಕು ಅಂತ. ಬಟ್ ಈಗ ಯಾವ ರೀತಿ ಇಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾಲ್ಕು ಇಂಚಿನಷ್ಟು ಮೇಲೆ ವಿಗ್ರಹಗಳು ಇರಬಾರ್ದು. ಇದ್ದರೆ ವಿಶೇಷವಾಗಿ ಅದಕ್ಕೆ ಪೂಜೆ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ಅದು ನೆಗೆಟಿವ್ ಎನರ್ಜಿ ಆಗಿಬಿಡತ್ತೆ. ಅಂದರೆ ನಿಮಗೆ ಅದರ ಒಂದು ಪರಿಣಾಮಗಳು ಆಪೋಸಿಟ್ ಸೈಡಿಂದ ಬಂದ್ಬಿಡತ್ತೆ. ನಾಲ್ಕು ಇಂಚಿನ ಮೇಲೆ ನೀವು ವಿಗ್ರಹಗಳು ದೇವ್ರ ಮನೇಲಿಟ್ಟಾಗ ಅದಕ್ಕೆ ಆದ ವಿಶೇಷವಾಗಿರುವಂತಹ ಒಂದು ಅಭಿಷೇಕಗಳಿಂದ ಇರಬಹುದು, ಪೂಜೆಗಳಿಂದ ಇರಬಹುದು, ಆ ರೀತಿಯಲ್ಲಿ ಪ್ರತಿದಿನ ನಡ್ಕೊಂಡು ಬರಬೇಕು. ಆ ರೀತಿ ಆಗುತ್ತೆ ಅನ್ನಂಗಿದ್ರೆ ಮಾತ್ರನೇ ನೀವು ಆ ರೀತಿಯಾದ ಒಂದು ನಾಲ್ಕು ಇಂಚಿನಷ್ಟು ಮೇಲಿನ ವಿಗ್ರಹಗಳು ಮನೆಯಲ್ಲಿ ಇಡಬಹುದು. ಓಕೆನಾ? ಸೊ ಇನ್ನಷ್ಟು ಭಯ ಬಹುಶಃ ಸಮಯದ ಅಭಾವ ಜಾಸ್ತಿ ಇದೆ. ಸೊ ಇನ್ನಷ್ಟು ಇದ್ರ ಬಗ್ಗೆ ನಾನು ನಿಮಗೆ ಪಾರ್ಟ್ ಟು ಅಂತ ಹೇಳಿ ಇನ್ನೊಂದು ಕಾರ್ಯಕ್ರಮದಲ್ಲಿ ನಿಮಗೆ ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಕೇಳ್ಕೋಬೇಕು, ಮೇಡಮ್ ನಮ್ಮ ಒಂದು ಕನ್ಸಲ್ಟೇಷನ್ಸ್ನ ತೊಗೋಬೇಕು, ನಮ್ಮ ಪರ್ಸ್ನಲ್ ಥಿಂಗ್ಸ್ನ ನಿಮ್ಮ ಹತ್ರ ಮಾತಾಡಬೇಕು, ಯಾವ ರೀತಿಯಲ್ಲಿ ನಾವು ಅಡ್ವೈಸ್ ತೊಗೋಬೋದು, ಯಾವ ರೀತಿಯಲ್ಲಿ ನಾವು ನಿಮ್ಮ ಹತ್ರ ಭೇಟಿ ಮಾಡ್ಬೋದು, ಪ್ರತಿಯೊಂದು ನೀವು ಸ್ಕ್ರಾಲ್ ಆಗ್ತಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಅಡ್ವೈಸ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ಕು. ಸೊ ಮುಕ್ಕಾಲು ಹೇಳಿದ್ದೀನಿ ಅಂತಲೇ ತೊಗೊಳ್ತೀನಿ, ಪಾರ್ಟ್ ಟು ಖಂಡಿತ ಬರುತ್ತೆ. ಸೊ ಅದ್ರಲ್ಲಿ ನಿಮಗೂ ಇನ್ನೂ ಹೆಚ್ಚು ಹೆಚ್ಚು ವಿಶೇಷವಾಗಿರುವಂಥ ವಿಚಾರಗಳನ್ನ ನಾನು ಸೇರಿಸ್ತಾ ಬರ್ತೀನಿ. ಬಟ್ ಆಲ್ಸೋ ತುಂಬ ವಿಚಾರಗಳು ಕವರ್ ಆಗಿದೆ. ಸೊ ಪ್ರತಿಯೊಂದು ಅದನ್ನು ಫಾಲೋ ಮಾಡಿ. ಇಂಪಾರ್ಟೆಂಟ್ಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಾಗ ಅದನ್ನು ನೋಡಿಕೊಂಡು ನೀವು ಪ್ಲೇಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ಒಳ್ಳೇದಾಗಲಿ, ದೇವರ ಅನುಗ್ರಹ ನಿಮಗೆ ಚೆನ್ನಾಗಿ ಸಿಗಲಿ, ಸುಖ ಶಾಂತಿ ನೆಮ್ಮದಿಯಿಂದ ನಿಮ್ಮ ಮನೆ, ನಿಮ್ಮ ಮನೆಯವರೆಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.